ಯಾವತ್ತು ಮುಸ್ಲಿಂ ಸಮುದಾಯ ಅಲ್ಲಾಹನ ಕುರಿತು ಆಲೋಚನೆ ಮಾಡೋದಿಲ್ವೋ, ಎಲ್ಲಿವರೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಆಲೋಚನೆ ಮಾಡೋದಿಲ್ವೋ, ಎಲ್ಲಿವರೆಗೆ ದೀನಿ ಶರೀಯತ್ ಬಗ್ಗೆ ಆಲೋಚನೆ ಮಾಡೋದಿಲ್ವೋ, ಎಲ್ಲಿವರೆಗೆ ವಿಚಾರಧಾರೆಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿವರೆಗೂ ಸೋಲು ಖಚಿತ ಅನ್ನೋದು ಅರ್ಥ ಮಾಡ್ಕೋಬೇಕಾಗಿದೆ. ದಯವಿಟ್ಟು ಮಹಲ್ಲಿಗೆ ಬನ್ನಿ. ಶ್ರೀಕೃಷ್ಣ ಹೇಳ್ತಾನಂತೆ, ಶ್ರೀಕೃಷ್ಣನ ಶ್ಲೋಕದಲ್ಲಿ ಓದಿದಂತ ನೆನಪು. ಶ್ರೀಕೃಷ್ಣ ಹೇಳ್ತಾನಂತೆ, ಧರ್ಮ ಇಲ್ಲದವನು ಮನುಷ್ಯನಲ್ಲ ಅಂತ ಹೇಳ್ತಾನಂತ. ಯಾಕೆ ಧರ್ಮ ಇಲ್ಲದವ ಮನುಷ್ಯನಲ್ಲ ಅಂತ ಹೇಳ್ತಾನಂತ ಕೇಳಿದ್ರೆ, ಯಾರು ಧರ್ಮ ಕಲಿತಾರೋ ಅವನು ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾರು ಧರ್ಮ ಸರಿಯಾಗಿ ಕಲ್ತಿದ್ದಾರೋ ಇನ್ನೊಬ್ಬರಿಗೆ ವಂಚನೆ ಮಾಡೋದಿಲ್ಲ. ಯಾರು ಸರಿಯಾದ ಧರ್ಮವನ್ನು ಕಲ್ತಿದ್ದಾರೋ ಇನ್ನೊಬ್ಬರನ್ನ ಕೊಲೆಗೈಲಿಕ್ಕೆ ಹೋಗೋದಿಲ್ಲ. ಯಾರು ಸರಿಯಾದ ಧರ್ಮವನ್ನು ಕಲಿತಿದ್ದಾರೋ ಇನ್ನೊಬ್ಬರ ಜಗವನ್ನು ಕಬ್ಜಾ ಮಾಡೋದಿಲ್ಲ. ಅವನು ಶರಾಬು ಕುಡಿಯೋದಿಲ್ಲ, ತಂದೆ ತಾಯಿಗೆ ಹೊಡೆಯೋದಿಲ್ಲ, ಮಕ್ಕಳನ್ನ ಬೇಕಾಬಿಟ್ಟಿ ನೋಡ್ಕೊಳ್ಳೋದಿಲ್ಲ, ಬೇಕಾಬಿಟ್ಟಿ ಹರಾಮ್ ಕೆಲಸ ಮಾಡೋದಿಲ್ಲ. ಯಾರು ಧರ್ಮವನ್ನು ಸರಿಯಾಗಿ ಕಲಿತಾರೋ ಆ ವ್ಯಕ್ತಿ ನಿಜವಾದಂತ ಮನುಷ್ಯರಿಗೆ ಸಹಾಯ ಮಾಡುವ ವ್ಯಕ್ತಿಯಾಗಿ ಮಾರ್ಪಾಡಾಗ್ತಾರೆ ಅಂತ ಆ ಶ್ರೀಕೃಷ್ಣ ಹೇಳುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಓ ಮನುಷ್ಯ, ನೀನು ಮನುಷ್ಯನಾಗು, ಮೊದಲಿಗೆ ಮಾನವನಾಗು, ಅಲ್ಲಾಹನನ್ನ ಅರಿ, ರಸೂಲನನ್ನ ಅರಿ, ಔಲಿಯಾ ಕಿರಾಮನ್ನ ಅರಿ, ಕುರ್ಆನನ್ನ ಅರಿ, ನಿನ್ನ ಹದೀಸನ್ನ ಅರಿ, ಅದನ್ನ ಕಲಿತುಕೊಂಡು ಅಮಲ್ ಮಾಡು, ನೀನೊಬ್ಬ ನೈಜ ವ್ಯಕ್ತಿ ಆಗ್ತೀಯ ಅಂತ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇವತ್ತಿನ ಜಗತ್ತೇನಾಗಿದೆ ಅಂತ ಕೇಳಿದ್ರೆ ನನಗೆ ಬಹಳ ನೋವಿದೆ. ನಾನು ತುಂಬಾ ಊರು ಸುತ್ತಾಡುವಾಗ ನಮ್ಮ ಸಮುದಾಯದಲ್ಲಿರುವಂತ ವ್ಯಕ್ತಿಗಳು, ಯುವಕರು ಏನು ವಂಚಿದ್ರೆ, ಒಂದು ಮೋಸ ಮಾಡೋದು ಅಂತ ಹೇಳಿದ್ರೆ ಅದು ಬಹಳ ಖುಷಿ ವಿಚಾರ. ಅದ್ರ ಬಗ್ಗೆ ಗೌರವನೇ ಇಲ್ಲ. ಇನ್ನೊಬ್ಬರನ್ನ ಕಷ್ಟಪಡಿಸ್ತಾ ಇದ್ದೀವಿ, ಇನ್ನೊಬ್ಬರನ್ನ ನೋಯಿಸ್ತಾ ಇದ್ದೀವಿ, ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನೇ ಬಹಳ ದೊಡ್ಡ ವಿಚಾರ ಏನೂ ಅಲ್ಲ. ನಾನು ನನ್ನ ಮಾತನ್ನು ಕೊನೆಗೊಳಿಸುವುದಕ್ಕಿಂತ ಮುಂಚಿತವಾಗಿ ನನ್ನ ಶಬ್ದವನ್ನು ಶ್ರಮಿಸ್ತಾ ಇರುವಂತಹ ಪ್ರತಿಯೊಬ್ಬರ ಸಹೋದರರಿಗೆ ದಯವಿಟ್ಟು ವಂಚನೆಯನ್ನ ನಿಲ್ಲಿಸಿ, ಮೋಸವನ್ನ ದೂರ ಮಾಡಿ, ಇನ್ನೊಬ್ಬರಿಗೆ ನೋವು ಕೊಡ್ಲಿಕ್ಕೆ ಹೋಗ್ಬೇಡಿ, ಇನ್ನೊಬ್ಬರಿಗೆ ಕಷ್ಟ ಕೊಡ್ಲಿಕ್ಕೆ ಹೋಗ್ಬೇಡಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ औलिया किराम नहीं तो मेरा जिंदगी नहीं है। पहले बार मैं मेरे गांव छोड़ के navalagunda के सरजमीन पर आया। एक टाइम में मैं पहले कहां गया? फतेह शाह बाबा हुबली का दरबार जाके मैं पूछा था, या वली अल्लाह, वो अल्लाह का वली। फतेह शाह बाबा, आपको अल्लाह सुब्हानहू व तआला बहुत ऊंचा दर्जा दिया, बुलंद दर्जा दिया। मैं एक शहर का जा रहा हूँ, navalagunda बोल के एक जगह में जा रहा हूँ। आज तुम्हारे दरबार में आया, अल्लाह के सामने जाकर तुम्हें दुआ करना मेरा बारे में। मैं जा रहा हूँ, दीन के बारे में मालूम नहीं है लोगों का, ये लोगों का दीन के इल्म देने के वास्ते मैं जा रहा हूँ। मेरा खिदमत सही है तो तुम्हें कबूल करना।
अल्हम्दुलिल्लाह, अल्लाह के तौफीक से, औलिया की और का मदद से 3 साल से नवलगुंद शहर में मैं हूँ। 6 मक्तबे नवलगुंद शहर में मैं चालू कर रहा तक बच्चों का भी दीन इल्म सीख रहा हूं मैं। ಈ 3 ವರ್ಷದಿಂದ 6 ಮಕ್ತಬ ನಡೆಸ್ತಾ ಇದ್ದೀವಿ. ಅಲಿಫ್ ಬಾ ಕಲಿಸ್ತಾ ಇದ್ದೀವಿ, ಅವರಿಗೆ ಫಾತಿಯ ಕಲಿಸ್ತಾ ಇದ್ದೀವಿ. ಯಾಸಿ ನಾಳೆ ನೀವಿಂತಿಕಾಲಾದ್ರೆ ನಿಮ್ಮ ಜನಾಜದ ಮುಂದೆ ನಿಂತುಕೊಂಡು ನಿಮ್ಮ ಮಕ್ಕಳು ಇಮಾಮತ್ತು ಮಾಡುವುದನ್ನು ಕಲಿಸ್ಕೊಡ್ತಾ ಇದ್ದೀವಿ. ನಾನು ನವಲಗುಂದದ ತಾಯಂದಿರ ಜೊತೆ ಹೇಳಲಿಕ್ಕಿರೋದು, ತಾಯಿ ನೀನ್ ಅನ್ಕೊಂಡಿರಬಹುದು ನಿನ್ನ ಮಗನಿಗೋಸ್ಕರ ನೀನು ಬಹಳ ಕಷ್ಟಪಟ್ಟಿದ್ದೀಯ, 9 ತಿಂಗಳ ಹೊಟ್ಟೆಯಲ್ಲಿ ಹೊತ್ತಿದ್ದೀಯ. ಆ ಹೊಟ್ಟೆಯಲ್ಲಿ ಹೊತ್ತುಕೊಂಡು ನಿನ್ನ ಶರೀರದಲ್ಲಿರುವಂತ 200ರಷ್ಟು ಬರುವಂತ ಗ್ರಂಥಿಗಳನ್ನು ಒಡೆದು ರಕ್ತವನ್ನು ಕಾರಿ ನಿನ್ನ ಮಗನಿಗೆ ನೀನು ಜನ್ಮ ಕೊಟ್ಟಿದ್ದೀಯ. ಹಾಗಂತ 5 ವಕ್ತ ನಮಾಜ್ ನಿನ್ನ ಮಗನಿಗೆ ನೀನು ಕಲಿಸಲಿಲ್ಲ ಅಂತ ಹೇಳಿದ್ರೆ ಜನ್ನತ್ ನಿನಗೆ ಲಭಿಸ್ಲಿಕ್ಕೆ ಸಾಧ್ಯ ಇಲ್ಲ. 30 ದಿನದ ರೋಜಾ ಕಲಿಸಲಿಲ್ಲ ಅಂತ ಹೇಳಿದ್ರೆ ಜನ್ನತ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಜಕಾತ್ ಕೊಡ್ಲಿಕ್ಕೆ ಹೇಳಿಲ್ಲ ಅಂತ ಹೇಳಿದ್ರೆ ನಿನಗೆ ಜನ್ನತ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಜೀವನದಲ್ಲಿ ಜನ್ನತ್ ಬೇಕು ಅಂತ ಹೇಳಿದ್ರೆ ಜನ್ನತ್ ಕಹಾ ಪೂಛೆ ತೋ ಕಲ್ ಮಹ್ಶರ್ ಮೈದಾನ್ ಮೇ ಗಯೆ ತೋ ತುಮಾರೆ ಬೇಟಾ ತುಮಾರೆ ಬಾರೆ ಮೇ ಯಾ ಅಲ್ಲಾ ಮೇರಾ ಅಮ್ಮಿ ಸೀಖಾ ನಹೀ ಹೈ, ನನ್ನ ತಾಯಿ ಕಲ್ತಿಲ್ಲ ಅಲ್ಲ, ಆ ತಾಯಿಗೆ ಜಹನ್ನಮ್ಗೆ ಹಾಕ್ಬೇಡ, ಆ ತಾಯಿಗೆ ಬದಲಿಗೆ ಈ ಮಗನಿಗೆ ಕಲಿಸಿದ್ದಾನೆ. ಈ ಮಗ ನಿನ್ನ ಮುಂದೆ ಕೇಳ್ತಾ ಇದ್ದೀನಿ, ನನ್ನ ತಾಯಿಗೆ ಜನ್ನತ್ ಕೊಡು ಅಂತ ಹೇಳಿದ್ರೆ ನೀನು ನಿನ್ನ ಮಗನಿಗೆ ಕಲಿಸಿದ ಅಲಿಫಿನ ಬರ್ಕತಿಂದ, ಫಾತಿಯದ ಬರ್ಕತಿಂದ ನಾಳೆ ಜನ್ನತ್ ಹೋಗ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆ ಅಂತ ಹೇಳೋದು ನಾನು ಹೇಳ್ತಾ ಇದ್ದೇನೆ. ಅರ್ಥ ಮಾಡ್ಕೋಬೇಕು. ಕೇವಲ ಒಂದು ರಾತ್ರಿಯಿಂದ ಕೇವಲ 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತಲಿಕ್ಕೆ ಮಾತ್ರ ಜನ್ನತ್ ಹೋಗ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಜನ್ನತ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಜನ್ನತ್ ಎಲ್ಲಿದೆ ಅಂತ ಕೇಳಿದ್ರೆ ತಾಯಿ ಖುದ್ದು ನೀನೇ ಜನ್ನತ್ತಾಗಿದ್ದೀಯಾ. ಒಂದು ಮಕ್ಕಳಿಗೆ, ಒಂದು ಕುಟುಂಬಕ್ಕೆ ತಾಯಿ ಅನ್ನೋದು ಜನ್ನತ್ತಾಗಿದೆ. ಇವತ್ತು ನಾನು ಯಾಕೆ ಖ್ವಾಜಾ ಗರೀಬ್ ನವಾಜರ ಹಿಸ್ಟ್ರಿ ಹೇಳ್ತಾ ಇಲ್ಲ ಅಂತ ಕೇಳಿದ್ರೆ, ಹಜ್ರತ್ ಕೂಡ ಖ್ವಾಜಾ ಗರೀಬ್ ನವಾಜ್ ಬಗ್ಗೆ ಹೇಳಲಿಕ್ಕಿದ್ದಾರೆ.